ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ, ವರ್ಗಾವಣೆ ದಂಧೆ ಮೂಲಕ ದುಡ್ಡು ಮಾಡ್ಕೊಳ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರೆಲ್ಲ ಗಂಟು ಮಾಡಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ, ವರ್ಗಾವಣೆ ಮೂಲಕ ದುಡ್ಡು ಮಾಡಿಕೊಳ್ಳಿ ಅಂತ ಸಿಎಂ ಹೇಳಿದ್ದಾರೆ. ವರ್ಗಾವಣೆಯನ್ನ ಕರಪ್ಷನ್ ಇನ್ಸ್ಟಿಟ್ಯೂಟ್ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪವನ್ನ ಮಾಡಿದ್ದಾರೆ ಸಂಸದ ಬಸವರಾಜ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಮಾತ್ರ ಹಣ ಇಲ್ಲ, ವರ್ಗಾವಣೆ ದಂಧೆ ಮೂಲಕ ದುಡ್ಡು ಮಾಡಿಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ ಅಂದಿದ್ದಾರೆ.
ಸರ್ಕಾರ ಸರ್ಕಾರ ಇತ್ತು ಇಲ್ಲಿ, the great Hansraj Bharadwaj ಇದ್ದ. ಆವಾಗ ಏನು ಕೇಸ್ ಇಲ್ಲದೇನೆ ನಮ್ಮ ನಾಯಕರು ಮುಖ್ಯಮಂತ್ರಿಗಳು ಯಡಿಯೂರಪ್ಪರ ಮೇಲೆ ಪರ್ಮಿಷನ್ ಕೊಟ್ಟು ಇವತ್ತು ಆ ಕೇಸೆಲ್ಲ ಬಿದ್ದೋಯ್ತು, ಸ್ಟ್ರಿಕ್ಚರ್ ಪಾಸ್ ಮಾಡಿದ್ದಾರೆ. ಕಾಂಗ್ರೆಸ್ನವರು ಯು ಪಿ ಎ ಸರ್ಕಾರ ಕ್ಷಮ ಕೇಳ್ತದ? ಹಂಸರಾಜ್ ಭರದ್ವಾಜ್ ಇಲ್ಲ, ಕ್ಷಮ ಕೇಳ್ತಾರ ಅವರು. ಅತಿ ಹೆಚ್ಚು ರಾಜಭವನವನ್ನು ದುರುಪಯೋಗ ಮಾಡಿರುವಂಥ ಶ್ರೇಯಸ್ಸು ಕಾಂಗ್ರೆಸ್ಸಿಗೆ. ಐವತ್ತಕ್ಕಿಂತ ಹೆಚ್ಚು ಬಾರಿ ಗವರ್ನರ್ ಉಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳ ಸರ್ಕಾರವನ್ನು ಸ್ವತಂತ್ರ ಬಂದ ನಂತರ ಕೇರಳ ಸರ್ಕಾರದಿಂದ ಪ್ರಾರಂಭ ಮಾಡಿ ಐವತ್ತಾರು ಸರ್ಕಾರಗಳನ್ನು ರಾಜಭವನವನ್ನು ಉಪಯೋಗ ಮಾಡಿ ರಾಜ್ಯಪಾಲರ ದುರುಪಯೋಗ ಮಾಡಿ ಕೆಡಿರುವಂಥ ಶ್ರೇಯಸ್ಸು ಕಾಂಗ್ರೆಸ್. ಇವರೇ ನಮ್ಗೇನು ಹೇಳ್ತಾರೆ? ಕಾನೂನುಬದ್ಧವಾಗಿ ಅವರು ಕೇಳಿದ್ದಾರೆ, ಅದಕ್ಕೆ ಉತ್ತರ ಕೊಡಲಿ. ಸರ್ಕಾರ ಇತ್ತು ಇಲ್ಲಿ, the great Hansraj Bharadwaj ಇದ್ದ. ಆವಾಗ ಏನು ಕೇಸ್ ಇಲ್ಲದೇನೆ ನಮ್ಮ ನಾಯಕರು ಮುಖ್ಯಮಂತ್ರಿಗಳು ಯಡಿಯೂರಪ್ಪರ ಮೇಲೆ ಪರ್ಮಿಷನ್ ಕೊಟ್ಟು ಇವತ್ತು ಆ ಕೇಸೆಲ್ಲ ಬಿದ್ದೋಯ್ತು, ಸ್ಟ್ರಿಕ್ಚರ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.